ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಫ್ಯಾನ್ಸ್ಗಳು ಬಂದು ಆ, ಬೆಳಗ್ಗಿನಿಂದಲೇ ಜಮಾಯಿಸಿದ್ದಾರೆ ಅಂತ ಹೇಳಿದ್ರೆ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಮಂದಿ ಈಗಾಗಲೇ ಇಲ್ಲಿ ಊಟದ ವ್ಯವಸ್ಥೆಯನ್ನ ಮಾಡಿದ್ದಾರೆ ದರ್ಶನ್ ಅವರ ಆರ್ ಆರ್ ನಗರದ ನಿವಾಸದ ಬಳಿಯಲ್ಲೇ. ಸೊ ಬೆಳಗಿನ ತಿಂಡಿಗೆ ಸರ್ ಎಷ್ಟು ಜನ ಬೆಳಗ್ಗೆಯಿಂದ ಎಷ್ಟು ಜನ ಬಂದಿರ್ಬೋದು?
ಒಂದು ಏಳು ಸಾವಿರದಿಂದ ಎಂಟು ಸಾವಿರ ಜನ ಬಂದಿರ್ಬೋದು. ಅಲ್ಲಿ ಮಾತಾಡಿ.
ಬೆಳಗ್ಗೆಯಿಂದ ಒಂದು ನಾಲ್ಕು ಸಾವಿರ ಜನ ಬಂದಿದೆ, ಇನ್ನೂ ಬರ್ತಾನೆ ಇದೆ. ಮಧ್ಯಾಹ್ನದ ಊಟ ಇಪ್ಪತ್ತೈದರಿಂದ ಇಪ್ಪ ಮೂವತ್ತೈದು ಸಾವಿರದ ಜನವರೆಗೂ ಮಾಡ್ತಾಯಿದ್ದೀವಿ.
ಓಕೆ, ಎಷ್ಟು ಖುಷಿ ಆಗ್ತಿದೆ, ಏನ್ ಹೇಳ್ತಿದ್ದಾರೆ ಫ್ಯಾನ್ಸ್?
ಫುಲ್ ಖುಷಿ ಆಗ್ತಾಯಿದೆ ಅಮ್ಮ ನಮ್ಮದು.
ಹಾ ಹಾ ಓಕೆ, ಏನ್ ಹೇಳಕ್ ಇಷ್ಟಪಡ್ತೀರಿ ದರ್ಶನ್ ಸರ್?
ಆಲೇ ಹತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ. ದರ್ಶನ್ ಸರ್ ಇನ್ನೂ ನೂರು ವರ್ಷ ಇರಲಿ ಅಂತ ಹಾರೈಸ್ತೀವಿ. ಇದೇ ಥರ ನಡೆಸಲಿ, ಅನ್ನದಾನ ಮಾಡಲಿ ಅಂತ ಹೇಳ್ತಾ ಇದ್ದೀವಮ್ಮ.
ಸೊ ಸಾಕಷ್ಟು ವರ್ಷಗಳಿಂದಲೂ ಕೂಡ ಈ ರೀತಿಯಾಗಿ ಒಂದು ದರ್ಶನ್ ಅವರ ಹುಟ್ಟುಹಬ್ಬ ಅಂತ ಹೇಳಿದ್ರೆ ಮನೆಯ ಸುತ್ತಲೂ ಕೂಡ ಹಬ್ಬದ ವಾತಾವರಣನೇ ಸೃಷ್ಟಿಯಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಕೆಳಗೆ ಕೂತ್ಕೊಂಡು ಕೂಡ ಸಾಕಷ್ಟು ಮಂದಿ ಬೆಳಗಿನ ತಿಂಡಿ ಅಂತ ಹೇಳಿದ್ರೆ ಅವರು ಒಂದು ದಾನ ಧರ್ಮ ಆಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಮತ್ತೊಂದು ಇದೇ ಇಲ್ಲ. ಸೊ ಸಾಕಷ್ಟು ಸೆಕ್ಯೂರಿಟಿ ಕೂಡ, ಅಂದ್ರೆ ಭದ್ರತೆಯ ಒಂದು ಸುವ್ಯವಸ್ಥೆಯನ್ನ ಕಾಪಾಡೋದಕ್ಕಾಗಿ ಎಲ್ಲಾ ಕಡೆ ಪೊಲೀಸರ ನಿಯೋಜನೆಯನ್ನ ಕೂಡ ಮಾಡಲಾಗಿದೆ. ಸಾಕಷ್ಟು ಮಂದಿ ಬೆಳಗ್ಗಿನಿಂದ ಈ ಒಂದು ಬೆಳಗಿನ ಉಪಹಾರಕ್ಕಾಗಿ ಇಲ್ಲಿ ಆ, ಒಂದು ವ್ಯವಸ್ಥೆಯನ್ನ ಕಲ್ಪಿಸಿರೋದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಫ್ಯಾನ್ಸ್ಗಳು ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಸೇರಿರುವಂತದ್ದು. ಸೊ ಇಲ್ಲಿ ನಿನ್ನೆಯಿಂದಲೂ ಕೂಡ ಎಷ್ಟು ಜನ ಬಂದ್ರು, ಏನೆಲ್ಲ ಆಯ್ತು, ಇಲ್ಲಿಯ ವಾಲಂಟಿಯರ್ಸ್ ಜೊತೆಗೆ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಓಕೆ, ನಿನ್ನೆಯಿಂದ ಎಷ್ಟು ಜನ ಬಂದ್ರು, ಎಷ್ಟು ಖುಷಿ ಇದೆ ಸರ್ ದರ್ಶನ್ ಅವರ birthday?
ಮೇಡಮ್, ಖುಷಿ ಅಂದರೆ ಹೇಳ್ಕೊಬಾರ್ದು, ಅಷ್ಟೊಂದು ಖುಷಿ ಇದೆ, ತುಂಬಾ ಖುಷಿ ಇದೆ.
ಹ್ಮ್
ಯಾಕೆ ಅಂದರೆ ನಾವು ರಾತ್ರಿ ಹೊತ್ತು ಯಾರೋ ಕಾರಲ್ಲಿ ಪಾಪ ಕೆಲಸ ಮಾಡೋರ್ಗೆ ಅವ್ರು ಇವ್ರಿಗೆ ನಾಷ್ಟ ಅಂತ ಮಾಡೋಣ, ರಾತ್ರಿ ಊಟಕ್ಕೆ ಅಂತ ಮಾಡೋವು. ಆದರೆ ಈ ಸರಿ ಪಾಪ ಜನ ನೋಡಿ ಇಲ್ಲಿ ಊಟದ ಸಮಸ್ಯೆ ಆಗಬಾರ್ದು ಅಂದ್ಬಿಟ್ಟು ನಾವೊಂದು ಸಾವಿರ ಜನಕ್ಕೆ ಎರಡು ಸಾವಿರ ಜನಕ್ಕೆ ಮಾಡೋಣ ಅಂದ್ಕೊಂಡಿದ್ದು.
ಹ್ಮ್ ಹ್ಮ್ ಹ್ಮ್
ಅದು ನೋಡಿ ಬರೋರಿಗೆ ರಾತ್ರಿ ಮೂರು ಗಂಟೆವರೆಗೂ ಮೇಡಮ್ ಊಟ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ರಾತ್ರಿ ಮೂರು ಗಂಟೆವರೆಗೂ ಯಾರಿಗೂ ಸಹ ಊಟ ತೊಂದರೆ ಕೊಟ್ಟಿಲ್ಲ.
ಹ್ಮ್
ಆಮೇಲೆ ಇನ್ನೊಂದು ಏನಂದರೆ ಮೇಡಮ್, ಇಲ್ಲೆಲ್ಲ ಧೂಳು ಇರ್ತಿತ್ತು.
ಹ್ಮ್
ಮಾಮೂಲಿ ಯಾರು ಕೆಳಗಡೆ ಎಲ್ಲ ಯಾರು ಮ್ಯಾಟ್ ಹಾಕಲ್ಲ, ಮೇಲ್ಗಡೆ ಬಿಸಿಲು ಆಗ್ಬಾರ್ದು, ಕೆಳಗಡೆ ಎಲ್ಲ ಮ್ಯಾಟ್ ಹಾಕಿ ರಾತ್ರಿ ಮೂರು ಗಂಟೆವರೆಗೂ ಅವ್ರ ನೀರು ವ್ಯವಸ್ಥೆ ಏನು ಬೇಕು ಪ್ರತಿಯೊಂದು ಸೌಕರ್ಯ ಮಾಡ್ದೋ.
ಹ್ಮ್ ಹ್ಮ್ ಹ್ಮ್
ಬೆಳಿಗ್ಗೆ ಟಿಫನ್ಗಂತ ವ್ಯವಸ್ಥೆ ಮಾಡ್ದೋ.
ಹ್ಮ್
ಹಂಗೂ ಟಿಫನ್ ಇಲ್ಲಿವರೆಗೂ ಮೇಡಮ್ ಆಲ್ರೆಡಿ ಎಷ್ಟು ಟೈಮ್ ಆಲೇ ಹತ್ತುವರೆ ಹನ್ನೊಂದು ಗಂಟೆ ಆಯ್ತದೆ, ಇನ್ನೂ ಸ್ಟಾಪ್ ಆಗಿಲ್ಲ, ಕಂಟಿನ್ಯೂ ಕೊಡ್ತಾನೆ ಇದ್ದೀವಿ.
ಹ್ಮ್
ತಿರ್ಗಾ ಮೇಡಮ್ ರಾತ್ರಿ ಹನ್ನೆ ಬೇಳೆ ಮಲ್ಲಿಗೆ ಇವಾಗ ಹನ್ನೆರಡು ಗಂಟೆಗೆ ಊಟ ಅಂತ ಹೇಳಿರೋದು, ಒಂದು ಇಪ್ಪತ್ತೈದು ಸಾವಿರ ಮ್ಯಾಕ್ಸಿಮಮ್ ಅಂತ ತಿಳ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಇದಾದ ತಕ್ಷಣ ಕಂಟಿನ್ಯೂ ಹಂಗೆ ಊಟ. ಇವಾಗ ಟಿಫನ್ ಇನ್ನೂ ತಿಂತಾ ಇದ್ದಾರೆ, ತಿರ್ಗಿ ಮಧ್ಯಾಹ್ನ ಊಟಕ್ಕೂ ಆಲ್ರೆಡಿ ರೆಡಿ ಇದೆ, ಹಂಗೆ ಕಂಟಿನ್ಯೂ ನಡೀತಾ ಇರ್ತದೆ ಮೇಡಮ್.
ಹ್ಮ್ ಓಕೆ, ಏನ್ ಕಾರ್ಯಕ್ರಮ ಇದೆ ಇವತ್ತು?
ಮೇಡಮ್ ಇವತ್ತು ಬಾಸ್ ಬಂದ್ಬಿಟ್ಟು ರಾತ್ರಿ ಎಲ್ಲ ಪಾಪ ಮೂರು ಗಂಟೆ ಮೂರುವರೆ ಆಯಿತು, ಎಲ್ಲರೂ ವಿಸಿಟ್ ಮಾಡಿದ್ದಾರೆ.
ಹ್ಮ್
ಇವಾಗ ಮಾಮೂಲಿ ಇವತ್ತು ಬರ್ತಡೇ ಅಲ್ವಾ, ದೇವಸ್ಥಾನಕ್ಕೆಲ್ಲ ಹೋಗಿ ಪಾಪ ಅವ್ರು ರೆಸ್ಟ್ ತೊಗೊಂಡು ಇನ್ನೇನೋ ಬರ್ತಾರೆ ಮೇಡಮ್.
ಹ್ಮ್ ಹ್ಮ್
ಆದರೆ ಅಭಿಮಾನಿಗಳಿಗೆ ಎಲ್ಲರಿಗೂ ವಿಶ್ ಮಾಡಿ, ಬರೀ ವಿಶ್ ಕಾರ್ಯಕ್ರಮ ಮೇಡಮ್, ಬೇರೆ ಏನೂ ಇಲ್ಲ.
ಹ್ಮ್ ಹ್ಮ್
ಊಟ ಎಷ್ಟೋ ಎಷ್ಟು ಜನಾರ ಬರಲಿ ಮೇಡಮ್, ನಾವು ಇಪ್ಪತ್ತೈದು ಸಾವಿರ ಜನ.
ಹ್ಮ್ ಸೊ ಎಲ್ಲರೂ ಗ್ರೂಪ್ ಅಲ್ಲಿ ಇದ್ದೀರಿ, ಒಂದು ವಿಶ್ ಮಾಡೋದಾದ್ರೆ ದರ್ಶನ್ ಸರ್ಗೆ ವಿಶ್ ಮಾಡಿ.
Happy birthday boss, happy birthday boss.
ನಮ್ಮ ಕನ್ನಡ ಇತಿಹಾಸದಲ್ಲಿ ಮೇಡಮ್, ಕನ್ನಡ ಇತಿಹಾಸದಲ್ಲಿ ಮೇಡಮ್, ಅದು ಏನೋ ನಾವು ಹೇಳ್ಕೊಳ್ಳೋದಂತಲ್ಲ, ನಾವೆಲ್ಲೂ ಕಂಡಿಲ್ಲ ಮೇಡಮ್ ಈ ಥರ ಊಟದ ವ್ಯವಸ್ಥೆ, ಈ ಥರ ಬರ್ತಡೇ, ಈ ಥರ ಸೆಲೆಬ್ರೇಷನ್.
ಒಂದ್ ಡೈಲಾಗ್ ಮೇಡಮ್.
ಕಾಟೇರ cinema ಬಗ್ಗೆ ಏನ್ ಅನ್ಸುತ್ತೆ?
ಏ ಸೂಪರ್ ಮೇಡಮ್, ಸೂಪರ್, ನಿಲ್ಲಂಗಿಲ್ಲ ಮೇಡಮ್.
ಕಾಟೇರ ಫಿಲಿಂ ರೈತರ ಬಗ್ಗೆ ಇದೆ ಮೇಡಮ್. ರೈತರು ಹೆಮ್ಮೆ ಪಡ್ಬೇಕಂತ ಫಿಲಿಂ ಇದು.
ರೈತರದು ಕ್ಯಾಸ್ಟಿಸಮ್ಮು ಎಲ್ಲ ಏನೂ ಇಲ್ಲ ಮೇಡಮ್. ಆ ಫಿಲಮ್ ನೋಡಿದ್ರೆ ಯಾವುದೇ ಥರದ್ದು ಸಹ ಇವಾಗ ಹಳೇದೆಲ್ಲ ಮರ್ತ್ಬಿಟ್ಟಿದ್ರು ಜನ, ಅದು ನೆನ್ಸ್ಕೋಬೇಕು ಇವಾಗ.
ನೆನ್ಸಬೇಕು ರೈತರು.
ರೈತರುಗಳು ನೆನ್ಸ್ಕೋಬೇಕು. ಆಮೇಲೆ ಜಾತಿ.
ಓಕೆ, ಯಾರಾದ್ರೂ ಡೈಲಾಗ್ ಹೇಳ್ತೀರಾ cinema?
ಒಂದ್ ಡೈಲಾಗ್ ಮೇಡಮ್. ಉಸಿರು ನಿಂತ ಮೇಲೆ ಹೆಸರು ಬೇಕಂದ್ರೆ ದಮ್ ಬೇಕಲ್ಲೇ, ಅದು ನಮ್ ಡಿ ಬಾಸ್ಗಿದೆ, ಚಾಲೆಂಜ್ ಸ್ಟಾರ್ ದರ್ಶನ್ಗೆ.
ಓಕೆ, ಸೊ ಇದಿಷ್ಟು ಕೂಡ ದರ್ಶನ್ ಅಭಿಮಾನಿಗಳ ಫ್ಯಾನ್ಸು ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ವಿಶ್ ಮಾಡ್ಬಿಡಿ Darshan.
Happy birthday D boss.
Happy birthday D boss.
So ಇಲ್ಲಿ ಈ ಒಂದು ಆರ್ ಆರ್ ನಗರದ ನಿವಾಸದ ಬಳಿಯಲ್ಲಿ ಈ ಒಂದು ಸಂಭ್ರಮ. ಸೊ ತಿಂಡಿಗೆ ಏನೆಲ್ಲ ವ್ಯವಸ್ಥೆ ಇದೆ ನಾನು ನಿಮಗೆ ಬನ್ನಿ ತೋರಿಸ್ತಾ ಹೋಗ್ತೀನಿ. ಸೊ ಇಲ್ಲಿ ಆ, ನೀರಿನ ವ್ಯವಸ್ಥೆ, ಸ್ವೀಟು ನೀವಿಲ್ಲಿ ನೋಡ್ತಾ ಇರ್ಬೋದು. ಆ, ಮೊಸರನ್ನ ಕೊಟ್ಟಿ ಮಾಡಿದ್ದಾರೆ. ಸೊ ಮೊಸರನ್ನ ಜೊತೆಗೆ ಇಲ್ಲಿ ಮುಂದೆ ಬಂದ್ರೆ ಸ್ವೀಟು. ಸಂಪೂರ್ಣವಾಗಿ ಒಂದು ಹಬ್ಬದ ವಾತಾವರಣನೇ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈಗಾಗಲೇ ತಿಂಡಿಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಪಲಾವಿನ ವ್ಯವಸ್ಥೆ. ಸೊ ಪ್ಲೇಟು ಒಂದು ಕಡೆ ಪಲಾವು, ಮೊಸರನ್ನ, ಸ್ವೀಟು, ಸೊ ಪ್ಲೇಟ್ಗಳ ವ್ಯವಸ್ಥೆ ಎಲ್ಲವನ್ನು ಕೂಡ ಒಂದು ಸುಸಜ್ಜಿತ ವ್ಯವಸ್ಥೆಯನ್ನ ಇಲ್ಲಿ ಮಾಡಿದ್ದಾರೆ. ಫ್ಯಾನ್ಸ್ಗಳು ಕೂಡ ಕ್ಯೂ ನಿಂತು ದರ್ಶನ್ ಅವರ birthday ಸಂಭ್ರಮಾಚರಣೆಯನ್ನ ಮಾಡೋದಕ್ಕಾಗಿ ಈಗಾಗಲೇ ಬರ್ತಾ ಇರುವಂತದ್ದು. ಸೊ ಮತ್ತೊಂದೆಡೆ ಒಂದು ಭದ್ರತೆ ವ್ಯವಸ್ಥೆಗಾಗಿ ಸಾಕಷ್ಟು ಪೊಲೀಸರ ನಿಯೋಜನೆಯನ್ನ ಕೂಡ ಈಗಾಗಲೇ ಮಾಡಲಾಗಿದೆ. ಸೊ ಟೊಮ್ಯಾಟೊ ಬಾತು, ಮೊಸರನ್ನ, ಸ್ವೀಟು, ನೀರಿನ ವ್ಯವಸ್ಥೆ ಎಲ್ಲವನ್ನ ಕೂಡ ಒಂದು ಕರೆಕ್ಟ್ ಆಗಿ ಜನರಿಗೆ, ಬಂದಂತಹ ಅಭಿಮಾನಿಗಳಿಗೆ, ಫ್ಯಾನ್ಸ್ಗೆ ಬೇಜಾರಾಗಬಾರ್ದು. ಸೊ ಅವರ ಖುಷಿ ನಮ್ಮ ಖುಷಿ ಅಂತ ಹೇಳಿ ಇದೀಗ ಒಂದು ಸ ಭರ್ಜರಿ ವ್ಯವಸ್ಥೆಯನ್ನ ಇಲ್ಲಿ ಮಾಡಲಾಗಿರುವಂಥದ್ದು. ಇನ್ನು ಮಧ್ಯಾಹ್ನದ ಮೇಲೆ ಮತ್ತಷ್ಟು ಜನರು ಆಗ್ ಆಗಮಿಸ್ಲಿಕ್ಕಿದ್ದಾರೆ. ದರ್ಶನ್ ಅವರು ಕೂಡ ಬರ್ಲಿಕ್ಕಿದ್ದಾರೆ. ಕ್ಯಾಮರಾ ಪರ್ಸನ್ ಪ್ರಶಾಂತ್ ಜೊತೆಗೆ ಭೂಮಿಕಾವಿ, Vijayavani, ಬೆಂಗಳೂರು.